ಏತ್ಲಾ ಶಂಕಳಿಗೆ ಆರಾಧನೆ ಒಂಜಿ ಐನೂರು ಆಜನೂರು ವರ್ಷದಿಂಚಿ ಎಂಕುಲು ನಿರಂತರವಾದ ಮಳ್ತೊಂದುಳ್ಳ ಹಿರಿಯಾಕೆಡ್ದಿಂಚಿ ಹ್ಮ್ ಕಾಲ ಕಾಲಗೆ ಅಪ್ಪನ ಸೇವನೆ ಮಳ್ತೊಂದುಳ್ಳ ಅಪ್ಪನ ಅನುಗ್ರಹ ಹೊಡೆದವರ ಏತ್ಲಾ ಶಂಕಳಿಗೆ ಜೀವನಡು ಎಡ್ಡ ಆತ ಎಂಕಳು. ಅಪ್ಪೆ ಉಳ್ಳಾಳ್ತಿಗೆ ವೈಭವಡು ಆರ್ನ ಒಟ್ಟುಗುಳ್ಳೆರ್ ಆ ಮಲರಾಯಿ ದೈವ ನಣ ಪಿಲಿಚಾಮುಂಡಿ ದೈವ ಅಂಚನೆ ಅಪ್ಪನ ವಾಹನ ರೂಪವಾದ ಆ ಬಸವೆ. ಇತೆ ಓವೇ ಪೊರ್ತುಡು ನಮ್ಮ ಭಂಡಾರದಲ್ಲಿ ತೀರ್ಥೊಡುದುಂಡು ಅವಳೊಂದುವೇ ರೀತಿದ ಬೊಳ್ಳಿದ ಮೂರ್ತಿ ಅಪ್ಪನ ಉಂಡು. ಅಳ್ತ ಭಂಡಾರ ಇಡೆಗೆ ಬರ್ಪಣೆ ವಿಶೇಷ ಕಾರ್ಯಕ್ರಮಗಳು ಮೂಳ ಆಪುಂಡು ನನ್ನ ಮೆಚ್ಚಿ ಜಾತ್ರೆ ಬಂಟ್ರಂಜ ಪಣ್ಪುಂಡು ಆಪುಂಡು. ಅಂಚ ಆ ಭಂಡಾರ ಬನ್ನಗ ಆ ಪರಿಪೂರ್ಣವಾದ ಆ ಮಲರಾಯಿ ಪಿಲಿಚಾಮುಂಡಿ ದೈವಗಳು ಅಂಚನೆ ಒಟ್ಟುಗು ಅಪ್ಪನ ವಾಹನ ರೂಪವಾದ ಈ ಬಸವೆ ಅಳ್ತ ಭಂಡಾರ ಬರಿಯರೆ ಉಂಡು. ಈ ರೀತಿಯಾದ ಪರಿಪೂರ್ಣವಾದ ಭಂಡಾರ ಬತ್ತದ ವೈಭವಡ್ ಅಪ್ಪನ ಕಾರ್ಯಕ್ರಮಗಳು ಪರ್ಬದ ಕಾರ್ಯಕ್ರಮ ಹಾಕೊಂಡು ನಣ ಮೆಚ್ಚಿ ಜಾತ್ರೆ ಪದ್ರಾಡು ವರ್ಷಗಾರ ಧರ್ಮ ಮೆಚ್ಚಿ ಜಾತ್ರೆ ಮಾತು ನಿರಂತರವಾದ ವೈಭವಡ ನಡತೊಂದುಂಡು. ಈ ಪೊರ್ತುಗು ಆ ಒಂಜಿ ಬಸವೇ ಕಾಲವನ್ನೆತ್ತು ಆಯುಷ್ಯ ಮುಗಿದು ಮೃತ್ಯುವಶಾಯಿನಾಗ ಹೊಸತ್ತಾದಿನಿ ಬಸವನ ಸ್ವೀಕಾರ ಮಾಡ್ತಂದ. ಈ ಪೊರ್ತುಗು ಆ ಪೆಡಲ ಪ್ರಾರ್ಥನೆ ಮಲ್ಪುವ ಆ ಸ್ವೀಕಾರ ಮಲ್ತಂಚನ ಬಸವನಪ್ಪೆ ಆ ಇಟ್ಟು ದಾನಾಂಡ್ಲ ದೋಷ ಬಳಿತಣ್ಣ ಮಾತ ಇನ್ನು ನಿರ್ಮೂಲನೆ ಮಲ್ತೊಂದು ಸ್ವೀಕಾರ ಮಲ್ತೊನುಡು ಇಡೀ ಗಾಮಗ ಜಗತ್ತಿಗೆ ನಿರಂತರ ಸುಖ ಶಾಂತಿ ನೆಮ್ಮದಿನ ಕೊರಡು ಮಾತರೆಗ್ಲ ಸುಖ ಶಾಂತಿನ ಕೊರಡು ಕಾಲ ಕಾಲಗ ಮಾತ ಇಷ್ಟಾರ್ಥಗಳನ್ನ ಅಪ್ಪೆ ಪ್ರಾಪ್ತಿ ಮಲ್ತು ಕೊರದು. ಅಪ್ಪೆ ಎಂಚ ಜೋಕಳನ್ನ ರಕ್ಷಣೆ ಮಲ್ಪೇರು ಅಂಚನೆ ಸೂರ್ಯ ಚಂದ್ರರ ಇಪ್ಪುಣಾತ ಸಮಯ ನಮ್ಮನ್ನು ಮಾತ ಅಪ್ಪೆ ರಕ್ಷಣೆ ಮಲ್ಪಡು ಉದ್ಧಾರ ಮಲ್ಪಡು ಒಂದು ಆರಡ ಪ್ರಾರ್ಥನೆ ಮಾಡ್ಪಡೆ.